ನಮಸ್ಕಾರ ವೀಕ್ಷಕರೇ. ಸೊ ನಮಸ್ಕಾರ raghavendra ಅವರಿಗೆ.
ಹಾಂ,
ನೀವು ಕೆಲವೊಂದಷ್ಟು ಹೊರಗಡೆ ಬೇಜಾನು ದೇವಸ್ಥಾನಗಳಲ್ಲೆಲ್ಲ ಹೋಗಿ ಪೂಜೆಗಳು ಮಾಡೋದು, ಕೆಲವೊಂದು ದೇವಸ್ಥಾನಗಳಲ್ಲಿ ಅಲ್ಲಿ ತೊಂದರೆ ಆಗಿರೋದನ್ನು ಸರಿಪಡಿಸಿರೋವಂಥ ವಿಡಿಯೋಗಳು ನೋಡಿದ್ದಾರೆ ನಮ್ಮ ವೀಕ್ಷಕರು.
ಹೌದು.
ಸಾಮಾನ್ಯವಾಗಿ ಮನೆಗಳಲ್ಲಿ ಪೂಜೆಗಳು ಮಾಡೋರಿಗೆ ಆ ಒಂದು ಮನೆಗೆ ಸಂಬಂಧಪಟ್ಟಿದ್ದು ಮನೆ ದೇವ್ರದ್ದು ಆ ಒಂದು ಕೃಪೆ ಇದೆಯೋ ಇಲ್ಲೋ ತಿಳ್ಕೊಳ್ಳೋದಕ್ಕೆ ಒಂದು ಆಪ್ಷನ್ ಇದೆ ಅಂತ ಹೇಳಿದ್ರಿ ನೀವು.
ಹ್ಞೂ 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 ಹೌದೌದು.
ನಾವೇ ತಿಳ್ಕೊಬೋದು ಇದನ್ನು. ಒಂದು ಈ ಈ ಒಂದಷ್ಟು ಇವುಗಳಲ್ಲಿ ಬಳಸ್ಕೊಂಡಾಗ ಆ ಒಂದು ವಿಚಾರ ನಮಗೆ ಗೊತ್ತಾಗುತ್ತೆ, ಅದನ್ನು ತಿಳ್ಕೊಳ್ಳೋಕೆ ಆಪ್ಷನ್ ಐತೆ ಅಂತ ಅದನ್ನು ಓಪನ್ ಮಾಡಿ ನಮ್ಮ ವೀಕ್ಷಕರಿಗೀಗ ಅವರು ಮನೆ ದೇವ್ರದ್ದು ತೊಂದರೆ ಇದ್ದರೆ ಏನು ಸಿಮ್ಟಮ್ಸು ಅವ್ರಿಗೆ ಕಾಣಿಸುತ್ತೆ, ಇಲ್ಲ ಅಲ್ಲಿ ದೇವ್ರದ್ದೊಂದು ಕೃಪೆ ಐತೆ ಅಂದಾಗ ಅದನ್ನ ಹೆಂಗೆ ಅವರು ಪತ್ತೆ ಹಚ್ಕೊಳ್ಳೋದು, ಸೊ ಅದ್ರ ಬಗ್ಗೆ ನೀವೇನು ಹೇಳಿದರೆ ಅದನ್ನು ತಿಳಿಸಿ.
ಹ್ಞೂ ಹ್ಞೂ ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ಹಾಂ, ಅಂದರೆ ಇಲ್ಲಿ ಮನೆ ದೈವ ಶಕ್ತಿ ಮನೆ ಒಳಗಡೆ ಐತಾ ಇಲ್ಲ, ಆಮೇಲೆ ಈಗ ಇದಿದ್ದರೆ ಏನು ಕೆಲಸಗಳಾಗ್ತೈತೆ, ಇದು ಇಲ್ಲ ಅಂತಂದರೆ ಏನೇನು ಕೆಲಸಗಳು ನಷ್ಟಗಳಾಗ್ತೈತೆ, ತೊಂದರೆಗಳಾಗುತ್ತೆ ಅನ್ನೋದು ಒಂದು ಪ್ರಶ್ನೆ ಇಲ್ಲಿ.
ಹ್ಞೂ ಹ್ಞೂ ತೊಂದರೆ ಹಾಂ ಹ್ಞೂ ಹ್ಞೂ
ಅದಕ್ಕೂ ಮುಂಚೆ ಇಲ್ಲಿ ನಾವು ಯಾವುದೇ ಒಂದು ಕಾರ್ಯಕ್ರಮಗಳು ಅನ್ನೋ ಒಂದು ಇದು ಇದು ನಾವು ಶುರು ಮಾಡಬೇಕು ಅಂತಂದಾಗ ಮೊದಲು ಆದಿಮೂಲ ಗಣೇಶನ ತಿಳ್ಕೊಂಡು ಆ ತಾಯಿ ಮಹಾತಾಯಿ ಚಾಮುಂಡೇಶ್ವರಿನ ಆ ತಾಯಿ ಅನುಗ್ರಹದಿಂದ ಇಲ್ಲಿ ನಾವೇನು ಹೇಳ್ತೀವಿ, ಈಗ ಮನೆ ಒಳಗಡೆ ದೈವಶಕ್ತಿ ಇದ್ದರೆ ಕೆಲವರು ನೀವು ಕೇಳಿರ್ತೀರಿ, ನಾವು ಕೇಳಿರ್ತೀರಿ.
ಹ್ಞೂ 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 ಹ್ಞೂ
ಈಗ ಹೆಂಗೆ ಅಂತಂದರೆ ಎಲ್ಲ ಕಡೆ ಹೋಗಿರ್ತಾರೆ, ಇಲ್ಲ ನಿಮಗೆ ಮನೆ ದೇವರು ಸಪೋರ್ಟ್ ಇಲ್ಲ, ಮನೆ ದೇವ್ರ ಸಹಾಯ ಇಲ್ಲ, ಕಟ್ಟಾಕಿದ್ದಾರೆ, ಕೃಪೆ ಇಲ್ಲ ಅಂತಾರೆ.
ಹ್ಞೂ ಕಟ್ಟಾಕಿದ್ದಾರೋ ಇಲ್ಲ ದೇವ್ರದ್ದೇನು ಕೃಪೆ ಇಲ್ಲ ಅಂತಾರೆ. ಹಾಂ
ಅದಕ್ಕೆ ನಿಮಗೆ ಈ ಥರ ಏನೋ ತೊಂದರೆಗಳಾಗ್ತವೆ, ಕಷ್ಟಗಳು ಬರ್ತಾನೇವೆ, ನಷ್ಟಗಳು ಬರ್ತಾನೇವೆ, ಅಭಿವೃದ್ಧಿ ಆಗ್ತಾಯಿಲ್ಲ, ಆಮೇಲೆ ಮಕ್ಕಳಿಗೆ ತೊಂದರೆಗಳಾಗ್ತಾನೇವೆ, ಇಲ್ಲ ಅಲ್ಲಿ ಬಿದ್ದರು ಇಲ್ಲಿ ಬಿದ್ದರು, ಗಾಡಿ ಆಕ್ಸಿಡೆಂಟ್ಗಳಾದವು, ಇಲ್ಲ ಕೈ ಪೆಚ್ಚಸ್ ಆಯಿತು ಅಂತೆಲ್ಲ ಕೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೇಳ್ತಾರೆ. ಹ್ಞೂ
ನಮ್ಮ ಯಜಮಾನ್ರಿಗೆ ಕೆಲಸ ಕಳ್ಕೊಂಡ್ರು, ಯಾಕೋ ಮನೆ ಒಳಗಡೆ ನೆಮ್ಮದಿ ಇಲ್ಲ, ಮನ್ಸಿಗೆ ಸಮಾಧಾನ ಇಲ್ಲ.
ಹೌದು. ಹ್ಞೂ ಮನೆಯಲ್ಲಿ ಇರೋಕ್ಕಾಗಲ್ಲ, ಮನೆಯಿಂದ ಹೊರಗಡೆ ಇರಬೇಕು, ಆಚೆ ಹೋಗೋಣ ಅನಿಸುತ್ತೆ.
ಹೌದು ಹೌದು. ಆಮೇಲೆ ಮನೆ ಹೊರಗಡೆ ಇದ್ದರೆ ಎಷ್ಟೋ ಮನ್ಸಿಗೆ ನೆಮ್ಮದಿ ಇರ್ತದೆ, ಮನೆ ಒಳಗಡೆ ಇದ್ದರೆ ಯಾಕೋ ನಮಗೇನೋ ಒಂಥರ ಬಾಧೆ, ಏನೋ ಒಂಥರ ಮನ್ಸಿಗೆ ಶಾಂತಿ ಇಲ್ಲ ಅಂಥೇಳಿ ಕೆಲವ್ರು ಹೇಳ್ತಾ ಇರ್ತಾರೆ.
ಹ್ಞೂ ಶಾಂತಿ ಇರೋಲ್ಲ. ಹ್ಞೂ
ಇವ್ರಿಗೆಲ್ಲನ ಬೇರೆ ಕಡೆ ಕೇಳೋದಾಗಿದು ಇದು.
ಹ್ಞೂ
ಆಮೇಲೆ ಮನೆ ದೈವ ಮನೆ ಒಳಗಡೆ ಇದ್ದರೆ ಇವರು ಮುಟ್ಟಿದ್ದೆಲ್ಲ ಚಿನ್ನ ಈ ಥರ.
ಹ್ಞೂ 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 ಹ್ಞೂ
ಅಂದರೆ ಇವಾಗ ಯಾವುದೇ ಒಂದು ಬಿಸ್ನೆಸ್ ಮಾಡೋಕ್ಕೆ ಹೋದರು ಸಕ್ಸಸ್ ಆಯಿತು, ಇಲ್ಲ ಏನೋ ಒಂದು ಒಂದು ವ್ಯಾಪಾರ ಮಾಡೋಕ್ಕೆ ಹೋದರು ಚೆನ್ನಾಗಿ ಅನುಕೂಲ ಆಯಿತು, ಜಮೀನು ತಗೊಳಕ್ಕೆ ಹೋದರು ಅನುಕೂಲ ಆಯಿತು, ಮನೆ ಎಲ್ಲ ಚೆನ್ನಾಗಿ ನಡೀತು, ನಮಗೆ ಮನೆ ದೇವರ ಸಪೋರ್ಟ್ ಚೆನ್ನಾಗಿತ್ತು ಅಂಥೇಳಿ ಕೆಲವರು ಹೇಳಿರ್ತೀರಿ, ಕೇಳಿರ್ತೀರಿ.
ಹ್ಞೂ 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 ಹೇಳ್ತಾರೆ. ಹೌದು.
ಈ ಯಾವಾಗ ಈ ದೈವಶಕ್ತಿ ಹೆಂಗೆ ಕಟ್ಟಾತದೆ, ಹೆಂಗೆ ಕುಗ್ಗಿಸ್ತಾರೆ ಅಂತಂದರೆ ಇವ್ರದ್ದೆಲ್ಲ ಅಭಿವೃದ್ಧಿಗಳು ಅಂದರೆ ಇವರು ಅಭಿವೃದ್ಧಿ ಆಗ್ತಾಯಿದ್ರೆ, ಕಾರ್ಯಕಲಾಪಗಳು ಎಲ್ಲ ಚೆನ್ನಾಗಿ ನಡೀತಾ ಇದ್ದಾಗ ಇವ್ರಿಗೆ ಏನಾಗ್ತದೆ, ಕೆಲವ್ರಿಗೆ ಇರ್ತಾರಲ್ಲ ಅಕ್ಕಪಕ್ಕದವರು, ಇಲ್ಲ ಇವರು ಶೀತಶತ್ರುಗಳು, ಇವ್ರ ರಿಲೇಷನ್ನು, ಹೀಗೆಲ್ಲ ನಾವು ಸಾಮಾನ್ಯವಾಗಿ ನೋಡಿರ್ತೀವಿ.
ಹ್ಞೂ ಇರುತ್ತೆ.
ಹಾಂ, ಇದೇನು ಮಾಡ್ತದೆ, ಓ ಇವರೇನೋ ಚೆನ್ನಾಗಿ ಅಭಿವೃದ್ಧಿ ಆಗ್ತವ್ರೆ, ಬೆಳೀತವ್ರೆ, ಇವರೇನೋ ಕಾರ್ ತಗೊಂಡ್ರು, ಮನೆ ಕಟ್ಟಿದ್ರು, ಒಳ್ಳೆ ಬಿಸ್ನೆಸ್ ಮಾಡಿದ್ರು, ಎಲ್ಲ ಒಳ್ಳೊಳ್ಳೆ ಚೆನ್ನಾಗಿ ಇದಾದರು ಅಂಥೇಳಿ ಏನಾಗ್ತದೆ, ಇವ್ರಿಗೆ ಕೆಲವ್ರಿಗೆ ಹೊಟ್ಟೆ ಉರಿ ಬರ್ತೈತೆ, ಕಾಣುತ್ತೆ.
ಹ್ಞೂ ಕಾಣುತ್ತೆ.
ಆವಾಗ ಏನಾಗ್ತದೆ, ಇವ್ರಿಗೆ ತೊಂದರೆ ಮಾಡಬೇಕು ಅಂತೇಳಿ ಯಾವುದೇ ಒಬ್ಬ ಪಂಡಿತರಾಗಲಿ, ಒಂದು ವೈದಿಕರಾಗಲಿ, ಪ ಒಂದು ಅದನ್ನು ಇವ್ರಿಗೆ ತೊಂದರೆ ಮಾಡಬೇಕು ಅಂತಂದಾಗ ದೈವ ಶಕ್ತಿನ ಬಂಧಿಸ್ತಾರೆ,
ಹ್ಞೂ ಆ ಮನೆಗೆ ಸಪೋರ್ಟ್ ಇರುವಂಥ ದೈವ
ಸಪೋರ್ಟ್ ದೈವ. ಆಮೇಲೆ ಇವ್ರಿಗೆ ದೈವ ಶಕ್ತಿ ಯಾವಾಗ ಇವ್ರದ್ದು ಮನೆ ದೈವ ಬಂದಾತೈತೆ, ಆವಾಗ ಎಲ್ಲ ಕೆಲಸಗಳು ಛಾಯೆ, ಕಪ್ಪು ಛಾಯೆ ಮುಟ್ ಮುಚ್ಕೊಂಡಂಗೆ ಮುಚ್ಕೊಂಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಕೆಲಸಗಳಾಗಲ್ಲ, ಅಭಿವೃದ್ಧಿ ಆಗಲ್ಲ, ಮನೆಗೆ ನೆಮ್ಮದಿ ಇಲ್ಲ. ಆಮೇಲೆ ಏನಾಗ್ತದೆ, ಇವರು ದೈವ ಶಕ್ತಿ ಚೆನ್ನಾಗಿದ್ದಾಗ ಇವ್ರಿಗೆ ಹೇಳ್ತೀನಲ್ಲ, ಏನು ಮುಟ್ಟಿದ್ರು ಚಿನ್ನ ಅಂತೇಳಿ ಚೆನ್ನಾಗಿ ನಡೀತಾನೆ ಇರ್ತದೆ.
ಹ್ಞೂ ಹೌದು,
ಯಾವಾಗ ದೈವ ಶಕ್ತಿ ಬಂಧನ ಆಯಿತೋ ಆಗ ಇವರು ಚೆನ್ನಾಗಿದ್ದವರು ಸಾಲ, ಇವರೇ ಇನ್ನೊಬ್ರು ಕೊಡ್ತಾ ಇರೋಂಥದ್ದು ದುಡ್ಡು, ಇವರೇ ಸಾಲ, ಆಮೇಲೆ ಬಡ್ಡಿಗಳು ಕಟ್ಟೋಕ್ಕಾಗಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು, ಏಟುಗಳ ಮೇಲೆ ಏಟುಗಳು, ತೊಂದರೆ ಮೇಲೆ ತೊಂದರೆಗಳು.
ಮತ್ತೊಬ್ಬರ ಹತ್ರ ಇವ್ರು ಕೇಳಬೇಕು. ಹ್ಞೂ ಹ್ಞೂ
ಇವ್ರಿಗೆ ಹೆಂಗೆ ಅಂತಂದ್ರೆ ಅವಾಗ ಹೇಳ್ತಾರೆ, ಅಯ್ಯೋ ಬೇಡಪ್ಪ ಈ ಜನ್ಮ ಅಂತೂ ನಮಗಂತೂ ಸಾಕು ಸಾಕಾಗೋಗ್ಬಿಟ್ಟಿದೆ ಅಂತ ಹೇಳ್ತಾರೆ.
ಹೌದು.
ಅಂಥ ಟೈಮಲ್ಲಿ ಇವರು ಚೆಕ್ ಮಾಡ್ಕೊಬೇಕು.
ಹ್ಞೂ
ಅಂದರೆ ಇವಾಗ ನಮ್ಗೆ ಯಾರನ್ನ ಏನನ್ನ ಮಾಡಿಸಿದಾರಾ, ತೊಂದರೆ ಮಾಡಿದಾರಾ ಅಂತ ಇವರೇನೇ ಇವಾಗ ಸ್ವಲ್ಪ ಎಲ್ಲ ಸಿಮ್ಟಮ್ಗಳು ಗೊತ್ತಾಗ್ಬಿಡ್ತದೆ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವ್ರು ಏನು ಮಾಡಬೇಕು, ನಮ್ಮ ಮನೆ ಒಳಗಡೆ ನಮ್ಮನ್ನು ಕಾಯೋ ದೇವರು ಅಂದರೆ ಇವಾಗ ಏನು ಹೇಳ್ತಾರೆ ಅಂದರೆ, ಕಾಯೋ ದೇವ್ರು ಇಂಪಾರ್ಟೆಂಟು, ಕೊಲ್ಲೋ ದೇವರಲ್ಲ.
ಹೌದು ಹೌದು.
ಕೊಲ್ಲೋನು ಹೆಂಗೆ ಬೇಕು ಕೊಲ್ತಾರೆ, ಕಾಯೋ ನಮ್ಮನ್ನು ಕಾಯೋ ಮಾ ನಮ್ಮನ್ನು ಕಾಯೋ ದೇವರು, ರಕ್ಷಣೆ ಮಾಡೋ ದೇವರು ಅವ್ರು ನಮ್ಮ ಅಂದರೆ ನಮ್ಮ ಮನೆ ಒಳಗಡೆ ಐತಾ ಇಲ್ಲ, ನಮಗೆ ಅಂದರೆ ಸ ಅಂದರೆ ಅನುಕೂಲ ಮಾಡ್ತೈತಾ ಇಲ್ಲ, ರಕ್ಷಣೆ ಕೊಡ್ತೈತಾ ಇಲ್ಲ ಅಂತೇಳಿ ಇವ್ರೇನು ಮಾಡ್ಬೇಕಂದ್ರೆ ಒಂದು ಬಾಳೆ ಎಲೆ ತಗೊಬೇಕು, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಒಳ್ಳೆ ದಿನ ಅಂದರೆ ಇವರು ಮನೆ ದೇವರುಗಳದ್ದು ಇವಾಗ ಈಶ್ ಅಂದರೆ ಇವಾಗ ಶಿವನು ಅಂತಂದರೆ ಸೋಮವಾರ, ಅಮ್ಮನವರು ಅಂತಂದರೆ ಮಂಗಳವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು, ನಾರಾಯಣ ಅಂತಂದರೆ ಶನಿವಾರ ಬರ್ತದೆ, ಆಂಜನೇಯನ ಅಂತಂದರೆ ಶನಿವಾರ.
ಹ್ಞೂ ಹ್ಞೂ
ಈ ಥರ ಇವರು ನೋಡ್ಕೊಂಡು ಒಂದು ದಿನ ಮುಂಚೆನೇ ಇವಾಗ ನಾ ಶನಿವಾರ ಮಾಡ್ತಾರೆ ಅಂತಂದರೆ, ಇಲ್ಲ ಮಂಗಳವಾರ ಮಾಡ್ತಾರೆ, ಗುರುವಾರ ಮಾಡ್ತಾರೆ, ಸೋಮವಾರ ಮಾಡ್ತಾರೆ ಅಂತಂದರೆ, ಇವಾಗ ಒಂದು ದಿನ ಮುಂಚೆನೇ ಹೋಗಿ ಒಂದು ಅರ್ಕು ಮುರುಕು ಇಲ್ದಿದ್ದಂಗೆ ಒಂದು ಬಾಳೆಹಣ್ಣು, ಬಾಳೆ ಎಲೆ ತರಬೇಕು.
ಹ್ಞೂ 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 ಎಲೆ.
ಎಲೆ ಆ ಎಲೆ ತಂದು ಅದನ್ನು ನೀಟಾಗೆಲ್ಲ ಸ್ವಚ್ಛ ಮಾಡಿ ಶುದ್ಧಿ ಮಾಡಿ ಮನೆ ದೇವ್ರ ಹತ್ರ ಇಡಬೇಕು.
ಹಾಂ. ಹ್ಞೂ
ಆಮೇಲೆ ಏನು ಮಾಡಬೇಕು, ಒಂದು ತೆಂಗಿನಕಾಯಿ ತರಬೇಕು.
ಹ್ಞೂ
ಒಂದು ತೆಂಗಿನಕಾಯಿ ತಂದು ಅದನ್ನೆಲ್ಲ ನೀಟಾಗಿ ಜುಟ್ಟಿರಬೇಕು, ಮೇಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು.
ಹ್ಞೂ ಕ್ಲೀನಾಗಿ ಶೀಕಲ್ಬೇಕು, ಸೊ ಸಿಪ್ಪೆ ತೆಗಿಬೇಕು.
ಹಾಂ, ಕ್ಲೀನ್ ಮಾಡಬೇಕು.
ಹ್ಞೂ
ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಅದನ್ನೆಲ್ಲ ತೊಳೆದು ಇದು ಮಾಡ್ಕೊಂಡು ಅದ್ರ ಮೇಲೆ ಏನು ಮಾಡಬೇಕು, ಓಮ್ ಅಂತೇಳಿ ಬರಿಬೇಕು
ಆ ತೆಂಗಿನಕಾಯಿ ಮೇಲೆ ಏನರಲ್ಲಿ?
ತೆಂಗಿನಕಾಯಿ ಮೇಲೆ. ಏನರಲ್ಲಿ ಬರೆಯೋದು, ಅರ್ಶಿಣದಲ್ಲೇನೋ ಬರಿಬೋದು, ಕುಂಕುಮದಲ್ಲಿ ಕುಂಕುಮದಲ್ಲಿ ಬರಿಬೇಕು, ಮೇನ್ ಇಂಪಾರ್ಟೆಂಟ್ ಕೆಂಪು ಇದ್ರ ಮೇಲೇ ಇರಬೇಕು.
ಹಾಂ, ಕೆಂಪು. ಹಾಂ.
ಓಮ್ ಅಂತೇಳಿ ಬರೆದು ಅದನ್ನೇನು ಮಾಡ್ಬೇಕು, ಅಲ್ಲೇ ನೈಟ್ ಬಿಡಬೇಕು.
ಹ್ಞೂ
ಒಂದು ಈಗ ಎಲೆ ತಂದರು, ತೆಂಗಿನಕಾಯಿ ತಂದರು, ಎಲ್ಲ ದೇವರು ಮನೆಯಲ್ಲೇ ಬಿಟ್ಟು ಆಮೇಲೆ ಒಂದು ನೀಟಾಗಿ ಒಂದು ಸ್ವಲ್ಪ ಒಂದು ಗ್ಲಾಸ್ ಅಕ್ಕಿ ತಗೊಬೇಕು.
ಹ್ಞೂ ಹ್ಞೂ ಹ್ಞೂ
ಅಕ್ಕಿ ತಗೊಂಡು ಆಮೇಲೆ ಮಾರನೇ ದಿನ ಏನಂದರೆ ಸೋಮವಾರ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆಗೆ ಎದ್ದು ಇವರು ಸ್ನಾನ ಗೀನ ಎಲ್ಲ ಮಾಡಿ ಮೌನವಾಗಿಯೇ ಆಮೇಲೆ ದೇವ್ರ ಮುಂದೆ ಕಳಶ ಒಂದು ದೇವ್ರ ಫೋಟೋ ಇಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಒಂದು ಅದೇ ಎಲೆ ಹಾಕಿ, ಎಲೆ ಮೇಲೆ ಅಕ್ಕಿ ಹಾಕಿ, ಅಕ್ಕಿ ಮೇಲೆ ಹಿರಿಮ್ ಅಂತ ಬರಿಬೇಕು.
ಹ್ಞೂ ಹ್ಞೂ ರೀಮ್ ರೀಮ್ ಹೀಮ್ ಹಿ ಬರೆದು ಅದಕ್ಕೆ ರಾ ಒತ್ತು ಕೊಟ್ಟು ಸೊನ್ನೆ.
ಹಿರಿಮ್ ಹಿರಿಮ್ ಹಾಂ ಹಿರಿಮ್ ಹಾಂ ರಾವತ್ ಕೊಟ್ಟು ಸೊನ್ನೆ ಕೊಡು. ಹಾಂ ಇದು ಹಿ ಹಾಂ ಹಾಂ ಓಂ ಹಾಂ ಹಿ ಹಿರಿಮ್ ಅದು ಬರೆದು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ ಈ ತೆಂಗಿನಕಾಯಿ ಎತ್ಕೊಂಬಂದು ಅಲ್ಲಿ ಇಡಬೇಕು.
ಹಾಂ, ಓಂ ರೀಮ್ ಹಿರೀಮ್ ಅಂತೀವಲ್ಲ ಆ ಥರ ಹಿರೀಮ್, ರಾ ಅಲ್ಲ ಹಿ. ಹಾಂ, ಹಿರಿಮ್. ಓಕೆ. ಹ್ಞೂ
ಈ ಓಂ ಹ್ಞೂ ಅದ್ರ ಮೇಲೆ ಇಟ್ಟು ಅದಕ್ಕೆ ವಿಧಿವಿಧಾನಗಳಾಗಿ ಪೂಜೆ ಮಾಡಬೇಕು.
ಅದ್ರ ಮೇಲೆ. ಹಾಂ.
ಪೂಜೆ ಮಾಡಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ, ಊದುಬತ್ತಿ ಎಲ್ಲ ಬೆಳಗಿ, ಕರ್ಪೂರ ಎಲ್ಲ ಬೆಳಗಿ ಆ ಒಂದು ನಿಮಿಷ ಒಂದು ಐದು ನಿಮಿಷ ಧ್ಯಾನ ಮಾಡಬೇಕು.
ಹ್ಞೂ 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 ದ್ಯಾ ಓಕೆ.
ಅವರು ಮನೆ ದೇವರು, ಮನೆ ದೇವ್ರನ್ನ ಧ್ಯಾನ ಮಾಡಿ ಈ ಥರ ನಮ್ಮ ಮನೆ ಒಳಗಡೆ ಇದ್ದೀಯಾ ಇಲ್ಲ ಅಂತೆಲ್ಲ ಸಂಕಲ್ಪ ಮಾಡ್ಕೊಂಡು ನೀನು ತೋರಿಸ್ಬೇಕಪ್ಪ ಅಂಥೇಳಿ ಆ ಮನೆ ದೇವ್ರನ್ನ ಇವರು ಧ್ಯಾನ ಮಾಡಿ, ಆ ಕುಲದೇವ್ರನ್ನ ಧ್ಯಾನ ಮಾಡಿ ಆ ತೆಂಗಿನಕಾಯಿನ ಕೈಯಾಗ ಹಿಡ್ಕೊಬೇಕು.
ಹ್ಞೂ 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 ಹ್ಞೂ
ಈಗ ಹಿಂಗೆ ಕೈಯಾಗ ಇಲ್ಲಿ ಹಿಂಗೆ ಇಟ್ಕೊಂಡ್ರೆ ಅಲ್ಲಲ್ಲ, ಬೇರೆ ತೆಂಗಿನಕಾಯಿ ಅಷ್ಟೇ.
ಎಲೆ ಸಮೇತ, ಬಾಳೆ ಎಲೆ, ತೆಂಗಿನಕಾಯಿ ಮಾತ್ರನಾ?
ಹಾಂ, ಅಕ್ಕಿ ಮೇಲೆ ಇಟ್ಟಿರ್ತಾರೆ, ಅದ್ರ ಮೇಲೆ ಹಿರಿಮ್ ಅಂತ ಬರೆದಿರ್ತಾರೆ, ತೆಂಗಿನಕಾಯಿ ಮೇಲೆ ಓಮ್ ಅಂತ ಬರೆದಿರ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಅಕ್ಕಿ ಬಂದು ಲಕ್ಷ್ಮೀನೂ ಆಗ್ತದೆ, ಚಂದ್ರನೂ ಆಗುತ್ತೆ.
ಹ್ಞೂ ಹ್ಞೂ
ಮೇನ್ ಇರೋದು ಎಲ್ಲನೂ ನಮಗೆ ಸಪೋರ್ಟಿವ್ ಆಗಿ ಬೇಕು.
ಹ್ಞೂ
ಅದ್ರ ತಗೊಂಡಾಗ ಒಂದು ಐದು ನಿಮಿಷ ಇವರು ಯಾವಾಗ ಪ್ರಾರ್ಥನೆ ಮಾಡ್ತಾರೆ, ಆ ದೈವ ಶಕ್ತಿ ಆಯ್ತೋ ಇಲ್ಲೋ ಅನ್ನೋದು ಅದರಲ್ಲಿ ತೋರಿಸ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಗೊತ್ತಾಯ್ತಾ? ಆಮೇಲೆ ಒಂದು ಐದು ನಿಮಿಷ ಧ್ಯಾನ ಮಾಡಿ ನಮಸ್ಕಾರ ಹಾಕ್ಕೊಂಡು ಸಂಕಲ್ಪ ಮಾಡಿ ಆ ತೆಂಗಿನಕಾಯಿನ ಎರಡು ಕೈಯಲ್ಲಿ ಹಿಂಗೆ ಇಟ್ಕೊಬೇಕು.
ಹ್ಞೂ ಹ್ಞೂ
ದೇವ್ರನ್ನ ಧ್ಯಾನ ಮಾಡಿ ಮುಂದೆ ಇವ್ರ ಪೂಜೆ ವಿಧಿ ವಿಧಾನಗಳು ಮಾಡಿರ್ತಾರೆ, ದೀಪ ಎಲ್ಲ ಹಚ್ಚಿರ್ತಾರೆ.
ಹ್ಞೂ
ಆವಾಗ ಒಂದು ಅಂದರೆ ಬೆಳಗ್ಗೆ ಆರು ಗಂಟೆ ಒಳಗಾಗಿ ಇವೆಲ್ಲ ಮಾಡಬೇಕು.
Okay, early morning ಇದೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಬೇಕು.
early morning ಮಾಡಬೇಕು. ಆ ದೈವಶಕ್ತಿ ಬರಬೇಕು, ನಮಗೊಂದು ಪಾಸಿಟಿವ್ ಎನರ್ಜಿ ಬೇಕು ಅಂದರೆ ಆರು ಗಂಟೆ ಒಳಗಡೆ ಮಾಡೋದು ತುಂಬ ಒಳ್ಳೆಯದಿದು.
ಓಕೆ. ಹ್ಞೂ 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 ಹ್ಞೂ
ಆವಾಗ ಮಾಡಿ ಹಿಂಗೆ ಎತ್ಕೊಂಡ್ರೆ ಇವಾಗ ನಮ್ಮ ಮನೆ ಒಳಗಡೆ ದೈವಶಕ್ತಿ ಆಯ್ತಾ ಇಲ್ಲ, ಹೆಂಗೆ ಏನು ಅಂತೇಳಿ ಇವ್ರು ಪ್ರಶ್ನೆ ಮಾಡಿದ್ರೆ ಅದು ಒಂಥರ ನಮಗೆ ವೈಬ್ರೇಷನ್ ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತದೆ ಮೈಯೆಲ್ಲ
ಹ್ಞೂ ಹ್ಞೂ ಆ ಒಂದು ಸಿಮ್ಟಮ್ಸ್ ಏನೋ ಒಂದು ಕೊಡುತ್ತೆ.
ಸಿಮ್ಟಮ್.
ಹ್ಞೂ
ಆವಾಗ ಏನಾಗ್ತದೆ, ಆಯಿತು ದೈವಶಕ್ತಿ ಐತೆ ಅಂದರೆ ಬಲಗಡೆ ಕೊಡ್ತೈತೆ, ಅಂದರೆ ಹಿಂಗೆ ಸುತ್ತುತ್ತಾ ಇರ್ತದೆ, ಅದನ್ನ ಹಿಂಗೆ ಎಳಿತೈತೆ, ವೈಬ್ರೇಷನ್ ಎಳಿತೈತೆ
ಹ್ಞೂ ಆ ಒಂದು ಎಳ್ಕೊಡುತ್ತೆ, ತಳ್ಳು ಏನೋ ಒಂದು ಆ ಕ ಆ ಕಡೆ ಎಳೆದಂಗೆ.
ಎಳಿದಂಗೆ.
ಹಾಂ.
ಇಲ್ಲ ಅಂತಂದರೆ ಎಡಗಡೆ ತೋರಿಸ್ತೈತೆ.
ಓಕೆ. ಹಾಂ ಹಾಂ.
ಇಲ್ಲ ನಿಮಗೆ ಇದಿಲ್ಲ ಅಂತೇಳಿ, ಇಲ್ಲ ನಿಮ್ಗೆ ದೈವನೇ ಅಂದರೆ ಇವಾಗ ಮನೆ ಒಳಗಡೆ ಲಾಕ್ ಆಗೈತೆ, ಅಂದರೆ ಕಟ್ಟಾಗೈತೆ, ನಿಮ್ಗೆ ತೊಂದರೆ ಆಗೈತೆ, ಅದರಿಂದನೇ ನಿಮ್ಗೆ ಈ ಥರ ಕೆಲಸಗಳು ಅಂತಂದರೆ ಅವ್ರಿಗೆ ಹೆಂಗಾಗ್ತದೆ, ಅವ್ರ ಅನುಭವ ಅದು, ಒಬ್ಬೊಬ್ರದ್ದು ಒಂದೊಂದು ಅನುಭವ ಇರ್ತದೆ.
ಹ್ಞೂ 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 ಹ್ಞೂ
ಇಟ್ಕೊಂಡಾಗ ಏನದೆ ಅದು ಹಿಂಗೆ ಇಟ್ಕೊಂಡು ಇದು ಮಾಡಿದ್ರೆ ಮನೆ ಒಳಗಡೆನೇ ದೈವ ಬರ್ತಾ ಇಲ್ಲ ಅಂತಂದಾಗ ಆ ಇವ್ರೇನು ಇಟ್ಕೊಂಡಿರ್ತಾರಲ್ಲ ವೈಬ್ರೇಷನ್ನು, ಆ ಇದು ಹಿಂದಿಂದ ಕೇಳ್ಕೊಂಬತ್ತೈತಿ ಬ್ಯಾಕ್, ಅಂದರೆ ಮನೆ ಒಳಗಡೆ ಇಲ್ಲ ಅಂತೇಳಿ ಐತೆ ಅಂತೇಳಿ ಇದನ್ನು ತಿಳ್ಕೊಬೇಕು ಮೇನು.
ಹ್ಞೂ ಬ್ಯಾಕ್ ಅಂದರೆ ಮನೇಲಿ ಇಲ್ಲ ಅವರು ಅಂತ, ಆಚೆಗೆ ಐತೆ ಅಂತ. ಓಕೆ ಓಕೆ, <laughs> ಚೆನ್ನಾಗಿದೆ ಇದು.
ಇದು ಅಷ್ಟೇ, ಎಷ್ಟದು ಒನ್ ಟೈಮ್ ಮಾಡಿದ್ರೆ
ಸೊ ಇದು ಒಂದೇ ದಿವಸದಲ್ಲಿ ಮಾಡಬೇಕು, ಒನ್ ಒನ್ ಟೈಮ್ನೆಲ್ಲ ರೆಡಿ ಮಾಡ್ಕೊಂಡು ಅರೇಂಜ್ ಮಾಡ್ಕೊಂಡು ಸೊ ಯಾವ ವಾರ ಬೆಸ್ಟು ಇದನ್ನು ಮಾಡೋದು, ಯಾವ ದೇವ್ರ ಮೇಲೆ, ಆ ದೇವ್ರದ್ದು ಯಾವ ವಾರ ಇಂಪಾರ್ಟೆಂಟು ಆವತ್ತು.
ಅಲ್ಲ, ಇವಾಗ ನಾವು ಹೇಳಿದ್ವಲ್ಲ ಅವರವರು ದೇವ್ರ ಮೇಲೆ. ಹೌದೌದೌದು.
ಹ್ಞೂ ಹ್ಞೂ
ಈಗ ಅಮ್ಮನವರಾದರೆ ನಾನು ಹೇಳ್ದಂಗೆ ಮಂಗಳವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು.
ಹ್ಞೂ
ಈ ಈಶ್ವರನ ಪೂಜೆ ಮಾಡೋ, ಶಿವನ ಪೂಜೆ ಮಾಡೋಂಥವ್ರು ಸೋಮವಾರ, ಆಂಜನೇಯನ ನಾರಾಯಣ ಪೂಜೆ ಮಾಡೋರು ಶನಿವಾರ.
ಹ್ಞೂ ಶನಿವಾರ.
ಈ ಥರ ಅವರವರು ಮನೆ ದೇವ್ರ ಅನುಕೂಲ ತಕ್ಕಂಗೆ ಮಾಡ್ಬೋದು.
ಹ್ಞೂ
ಈ ಥರ ಪತ್ತೆ ಮಾಡ್ಕೊಂಡಾಗ ಇವ್ರ ಸಮಸ್ಯೆ ಆಟೋಮೆಟಿಕ್ಕಾಗಿ ಅಲ್ಲಿ ತಿಳಿತೈತಿ,
ಹ್ಞೂ ಸೊ ಅದನ್ನು ಪತ್ತೆ ಮಾಡ್ಕೊಂಡು ಮಾಡ್ಕೋಬೋದು. ಹ್ಞೂ ಸೊ ಅಲ್ಲಿ ಇದೆಯೋ ಇಲ್ಲೋ ಅನ್ನೋದು ಕನ್ಫರ್ಮ್ ಆಗುತ್ತೆ.
ಕನ್ಫರ್ಮ್ ಆಗ್ತೈತಿ. ಆಮೇಲೆ ಇವ್ರು ಏನು ಮಾಡ್ಬೋದು ಏನಿಲ್ಲ, ಯಾರನ್ನ ಗೊತ್ತಿರೋರನ್ನ ತಿಳ್ಕೊಂಡು ಈ ಥರ ನಮ್ಮ ಸಮಸ್ಯೆ ಐತೆ ಅಂಥೇಳಿ ಅವ್ರು ಅಲ್ಲಿ ಸಮಸ್ಯೆ ಬಗೆಹರಿಸ್ಕೊಂಬೋದು.
ಹ್ಞೂ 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 ಬೈ ಚಾನ್ಸ್ ಅದು ಮನೆಯಲ್ಲೇ ಇತ್ತು ಅಂದಾಗ ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ, ಅನುಕೂಲವಾಗಿದೆ ಅಂತೇಳಿ ಅವ್ರು ಸುಮ್ಮನೆ ಆಗ್ಬೋದು.
ಹ್ಞೂ ಹೌದು ಹೌದೌದು.
ಎಡಗಡೆ ಎಳತ್ತು ಇಲ್ಲ ಹಿಂದೆ ಎಳತ್ತು ಅಂದಾಗ ಓಕೆ ಇಲ್ಲೇನೋ ತೊಂದರೆ ಐತೆ ಅಂತ ಬೇರೆ ಕಡೆ ಹೋಗ್ಬೇಕಾಗುತ್ತೆ.
ಆ ಎಡಗಡೆ ಎಳತ್ತಂದರೆ ಇವ್ರಿಗೆ ಸಪೋರ್ಟಿವ್ ಕೊಡ್ತಾ ಇಲ್ಲ, ಯಾರೋ ಏನೋ ತೊಂದರೆ ಮಾಡಿದ್ದಾರೆ ಅಂತೇಳಿ.
ಅದನ್ನು ತಿಳ್ಕೊಬೇಕು.
ಆಮೇಲೆ ಇನ್ನೂ ಒಂದು ಅದರಲ್ಲಿ ಹಿಂಗೆ ಇಟ್ಕೊಂಡು ಹಿಂದು ಮುಂದೆ ಕೂಡ ಹಿಂಗೆ ಆಡಿಸ್ತೈತೆ.
ಎರಡು ಕಡೆ ವೈಬ್ರೇಷನ್.
ಹಾಂ, ಅಂದರೆ ಅದು ಹೆಂಗಾತೈತೆ ಅಂತಂದರೆ ವೈಬ್ರೇಷನ್ ಬಂದಾಗ ಅಂದರೆ ನಮಗೆ ಸಪೋರ್ಟ್ ದೈವನೂ ಮಾಡ್ತೈತೆ, ಮಾಡ್ತಾನೂ ಇಲ್ಲ.
ಹಾಂ ಹ್ಞೂ
ಈಗ ನಾವು ಕೆಲವ್ರಿಗೆ ಅಮೌಂಟ್ ಕೇಳಿರ್ತೀವಿ, ಕೊಡ್ತೀನಿ ಅಂತಾರೆ, ಕೊಡಲ್ಲ.
ಹಾಂ ಕೊಡಲ್ಲ.
ಈ ಥರ ಅದು ಪ್ಲಸ್ ಮೈನಸ್ ಅವ್ರಿಗೆ ಆಗ್ತಾಯಿಲ್ಲ.
ಸೊ ಪ್ಲಸ್ ಮೈನಸ್ ಎರಡು ಜೊತೆಯಲ್ಲೇ ಇದ್ಬಿಡೋದು. ಹ್ಞೂ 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 ಹ್ಞೂ
ತೊಂದರೆ ಆಗಿದ್ದಾಗ ಮಾಡೋದಕ್ಕೆ ಅವ್ರು ಆಗಲ್ಲ, ಸುಮ್ಮನೆ ಬಂದು ಹೋಗ್ತಾ ಇರ್ಬೋದು, ಸಪೋರ್ಟಿವಾಗಿ ಕೊಡ್ತಾಯಿಲ್ಲ. ಈಗ ನಮ್ಗೆ ಯಾರನ್ನ ಸಹಾಯ ಮಾಡಿ ಅಂದರೆ ಮಾಡ್ತೀನಿ ಅಣ್ಣ, ಇಲ್ಲ ಅನ್ನಲ್ಲಲ್ಲ, ಮಾಡ್ತೀವಿ ಅಣ್ಣ, ಅಮೌಂಟ್ ಬೇಕು ಎಮರ್ಜೆನ್ಸಿ ಸಿಗೋಣ ಇನ್ನೊಂದು ಅರ್ಧ ಗಂಟೆ ಒನ್ ಅವರು ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಈ ಥರ ಅಂದರೆ ಕೊಡಲ್ಲ ಅವರು,
ಸೊ ಇದನ್ನು ತಿಳ್ಕೊ. ಹ್ಞೂ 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 ಸುಳ್ಳು ಹೇಳ್ತಾರೆ.
ಸುಳ್ಳು ಹೇಳ್ತಾರೆ. ಈ ಥರ ಇದನ್ನು ಕಂಡಿಡ್ಕೊಂಡಾಗ ಇದು ಮನೆ ದೇವರು ದೈವಶಕ್ತಿ ಮನೆ ಒಳಗಡೆ ಆಯ್ತಾ ಇಲ್ಲ ಇವ್ರು ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಬೇರೆ ಕಡೆ ಇದ್ರ ಪರಿಹಾರ ತಗೊಂಬೋದು.
ಸೂಪರ್. ಸೊ ಹ್ಞೂ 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 ನೋಡಿ ವೀಕ್ಷಕರೇ, ಯಾಕಂದರೆ ಇದು ದೇವರು ಸೃಷ್ಟಿ ಮಾಡಿರೋ ದೇವರು ಎಲ್ಲ ಕಡೆ ಇರ್ತಾನೆ ಅಂತ ನಾವು ಕೇಳಿದ್ದೀವಿ. ಬಟ್ ಆದರೂ ಕೂಡ ಮನೆಗಳಲ್ಲಿ, ಎಲ್ಲ ಮನೆಗಳಲ್ಲಿ ಕೆಲವೊಂದು ಕಡೆ ತೊಂದರೆ ಇದ್ದಾಗ ಅಲ್ಲಿ ಸಂಚಾರ ಮಾಡೋಕ್ಕೆ ಸಾಧ್ಯ ಇರೋದಿಲ್ಲ. ಅಲ್ಲೇನೋ ಒಂದು ಸಮಸ್ಯೆ ಇದ್ದರೆ ಅಲ್ಲಿ ಎಂಟ್ರಿ ಆಗಲ್ಲ ದೈವ. ಹಾಗಾಗಿ ಆ ಜಾಗದಲ್ಲಿ ಇದೆಯೋ ಇಲ್ಲೋ ಅನ್ನೋದನ್ನು ಪತ್ತೆ ಮಾಡ್ಕೊಳ್ಳೋದಕ್ಕೆ ಒಂದು ಟಿಪ್ಸು raghavendra ಅವರು ಕೊಟ್ಟಿದ್ದಾರೆ.
ಹೌದು.
ಅದು ಸಿಂಪಲ್ಲಾಗೈತೆ, ನೀವೇನೇ ಮಾಡ್ಕೋಬೋದು, ಖರ್ಚು ಕಡಿಮೆ ಐತೆ.
ಹ್ಞೂ
ಬಟ್ ಆ ಟೈಮಿಂಗ್ಸ್ ಏನು ಹೇಳಿದ್ದಾರೆ ಆ ಟೈಮಿಂಗ್ಸಲ್ಲಿ ಮಾಡಬೇಕು, ಆ ದಿನದಲ್ಲಿ ಮಾಡಬೇಕು, ಆವಾಗ ಅದು ಗೋಚರ ಕೊಡುತ್ತೆ.
ಹೌದು
ಸೊ ಇದನ್ನು ಮಾಡಿ, ಇದ್ರ ಬಗ್ಗೆ ಏನಾದರೂ ಮಾಡಿ ಸಕ್ಸಸ್ ಆಗಿದ್ದವರು ಅವುಗಳಲ್ಲಿ ಏನೋ ಒಂದು ಚೇಂಜಸ್ ಕಾಣಿಸ್ತು ಅಂತ ನಿಮ್ಗೆ ಅನಿಸಿದರೆ ಅದನ್ನು ನಮಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಿಳಿಸಿ, ಆ ಫೀಡ್ಬ್ಯಾಕ್ ತೊಗೊತೀವಿ. ಆವಾಗ ಅದು ಯಾರಿಗೆ ಯಾರಿಗೆಲ್ಲ ಹೆಲ್ಪ್ ಆಯಿತು ಅನ್ನೋದನ್ನು ನಾವು ತಿಳ್ಕೊಂಡು ತಿಳ್ಕೊಂಡಂಗೆ ಆಗುತ್ತೆ. ಸೊ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ. ಸೊ ಇದ್ರ ಬಗ್ಗೆ ಇನ್ನೇನಾದರೂ ಡೌಟ್ಸ್ ಇತ್ತು ಅಂದರೆ ಡೈರೆಕ್ಟ್ ನೀವು raghavendra ಅವರನ್ನು ಮಾತಾಡಿಸಿದಾಗ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ.
ಹೌದು.
ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.